ಐದನೇ ತಾರೀಕು ಯಾವ bus ಹೊರಗಡೆ ಬರಲ್ಲ. ಇದರಲ್ಲಿ ಯಾವುದೇ ತರವಾದ ಸರ್ಕಾರ ಆಗಲಿ ಏನ್ ಮಾಡಿದ್ರು ನಾವು ಅದನ್ನು ಡಿವಿಯೇಷನ್ ಆಗಲ್ಲ. ಇದು ಬೇಜವಾಬ್ದಾರಿತನ. ನಮಗೆ ಕೊಡಬೇಕಾದದ್ದ this is too late. ಐದನೇ ತಾರೀಕು ಯಾರೂ ಕೂಡ ಮನೆ ಬಿಟ್ಟು ಬರಬೇಡಿ, ಯಾಕೆಂದ್ರೆ ಎದುರಿಸ್ತಾರೆ ಡ್ಯೂಟಿ ಮೇಲೆ ಇರೋರಿಗೆ. ಕೊನೆಗೆ ವಿಧಿ ಇಲ್ಲದೆ ನಾವು ಈ ಒಂದು ಇದಕ್ಕೆ ಕಾಲಾಗ್ತದೆ.
ಆಗಸ್ಟ್ ಐದರಂದು ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಎನ್ ಆರ್ ದೇವರಾಜ್ ಅರಸ್ ಅವರಿದ್ದಾರೆ. ಯಾವ ರೀತಿಯಾಗಿ ಮುಷ್ಕರಕ್ಕೆ ತಯಾರಿ ನಡೆಸ್ಕೊಂಡಿದ್ದಾರೆ, ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಐದರಂದು ಆಗಸ್ಟ್ ಐದರಂದು ಮುಷ್ಕರವನ್ನು ಮಾಡಲಿಕ್ಕೆ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ. ಯಾವ ರೀತಿಯಾಗಿ ತಯಾರಿ ಹೇಗಿದೆ ಅನ್ನುವಂಥದ್ದು, ಐದರಂದು ಬಸ್ಗಳು ರಸ್ತೆಗೆ ಇಳಿಯುತ್ತಾ ಇಳಿಯಲ್ಲ ಅನ್ನುವಂಥದ್ದು ಪ್ರಶ್ನೆ. ಈಗ ಏನು ಹೇಳ್ತೀರಿ?
ಇಳಿಯಲ್ಲ. ನಾವೀಗಾಗಲೇ ಈ ಸಂಬಂಧ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮ್ಯಾನೇಜ್ಮೆಂಟ್ಗೆ ಮತ್ತು ಸರ್ಕಾರಕ್ಕೂ ನೋಟಿಸ್ ಕೊಟ್ಟಿದ್ದೀವಿ. ಇದರಲ್ಲಿ ಯಾವುದೇ ಥರವಾದ ಬದಲಾವಣೆ ಇಲ್ಲ. ಐದನೇ ತಾರೀಕು ಯಾವ bus ಹೊರಗಡೆ ಬರಲ್ಲ. ನಮ್ಮ ಡಿಮ್ಯಾಂಡ್ ಮೇಜರ್ ಅರಿಯರ್ಸ್ ಕೊಡಬೇಕು ಮತ್ತು ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ಅಗ್ರಿಮೆಂಟ್ ಆಗಬೇಕು. This is the stick on. These two points are very necessity. ಇದರಲ್ಲಿ ಯಾವುದೇ ಥರವಾದ ಸರ್ಕಾರ ಆಗಲಿ ಮ್ಯಾನೇಜ್ಮೆಂಟ್ ಆಗಲಿ ಏನು ಮಾಡಿದ್ರೂ ನಾವು ಅದನ್ನು ಡಿವಿಯೇಷನ್ ಆಗಲ್ಲ. It is confirm.
okay, ಕಳೆದ ಒಂದು ತಿಂಗಳ ಹಿಂದೆನೇ ನೀವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರಿ, ಅಂದರೆ ಜಂಟಿ ಪತ್ರಿಕಾಗೋಷ್ಠಿ ಮಾಡಿದ್ರಿ ಸಂಘಟನೆಗಳಿಂದ. ಇಷ್ಟಾದರೂ ಕೂಡ ಸರ್ಕಾರ ಇನ್ನೂ ಕೂಡ ಮುಂದೆ ಬಂದಿಲ್ಲ. ಅಂದರೆ ನೀವು ಮುಷ್ಕರವನ್ನು ಮಾಡಬೇಡಿ ಅನ್ನೋದಕ್ಕೆ ಎಲ್ಲೂ ಕೂಡ ಅವರು ಉತ್ತರನ ಹೇಳ್ತಾ ಇಲ್ಲ. ಯಾಕೆ ಅನ್ನುವಂಥದ್ದು, ಅದಕ್ಕೇನಾದರೂ ನಿಮಗೇನಾದರೂ ಕರೆದು ಮಾತನಾಡಿದಾರಾ ಇಲ್ವಾ ಅನ್ನುವಂಥದ್ದು?
ಇದು ಬೇಜವಾಬ್ದಾರಿತನ. ಸರ್ಕಾರ ಮತ್ತು ಆಡಳಿತ ವರ್ಗ ನಮಗೆ ಕೊಡಬೇಕಾದದ್ದ ಭಾಳ ದಿವಸಗಳಿಂದ this is too late. ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ಸ್ವಲ್ಪ ಲಿಮಿಟೇಷನ್ ಇರುತ್ತೆ, ಒಂದು ತಿಂಗಳು ಎರಡು ತಿಂಗಳು, it's quite natural. But ಈ ಸಾರಿ ಮೂವತ್ತೆಂಟು ತಿಂಗಳ ಅರಿಯರ್ಸ್ನೂ ಕೊಡದೆ ಮತ್ತು ಒಂದು ನಾಲ್ಕು ಇಪ್ಪತ್ತ ನಾಲ್ಕರಂದು ಒಂದು ಒಂದು ಇಪ್ಪತ್ತ್ನಾಲ್ಕರಂದು ಎಲ್ಲ ಸಂಘಟನೆಗಳು ಕೂಡ ಕೈಗಾರಿಕಾ ಒಪ್ಪಂದದ ರೀತಿಯ ನಮ್ಮ ಡಿಮ್ಯಾಂಡ್ಸ್ ಕೊಟ್ಟಿದ್ದರೂ ಕೂಡ ಹತ್ತೊಂಬತ್ತು ತಿಂಗಳಾದರೂ ಕೂಡ ಯಾವುದೂ ಚಕಾರ ಎತ್ತದೇ ಮೋಸ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳ್ಬೋದು. ಇದರ ಬಗ್ಗೆ ಎಂಪ್ಲಾಯೀಸ್ ಎಲ್ಲ ರೊಚ್ಚಿಗೆದ್ದಿದ್ದಾರೆ. ಐದನೇ ತಾರೀಕು ಯಾವ ಬಸ್ಸುಗಳು ಕೂಡ ಓಡಲ್ಲ.
ಓಕೆ, ಅಂದರೆ ಏನಾದರೂ ಫ್ರೀಡಮ್ ಪಾರ್ಕ್ನಲ್ಲಿ ಅಥವಾ ಬೇರೆ ಎಲ್ಲಾದ್ರೂ ಕಡೆ ಸ್ಥಳ ಗುರುತು ಗುರುತು ಮಾಡಿ ನೀವು ಏನಾದರೂ ಪ್ರತಿಭಟನೆ ಮುಷ್ಕರ ಮಾಡ್ತೀರಾ ಅಥವಾ ಹೇಗೆ ತಟಸ್ಥವಾಗಿನ ಹೇಗೆ ಅನ್ನುವಂಥದ್ದು?
ನಾವು ನಮ್ಮ ಎಂಪ್ಲಾಯೀಸ್ಗೆ ಇಲ್ಲಿ ತನಕ ಹೇಳಿರೋದು ಏನಂದರೆ, ಐದನೇ ತಾರೀಕು ಯಾರೂ ಕೆಲಸಕ್ಕೆ ಹಾಜರಾಗುವುದಿಲ್ಲ, ತಮ್ಮ ತಮ್ಮ ಮನೆಗಳಲ್ಲಿ ಇರ್ತಾರೆ. ಯಾಕೆಂದರೆ ಹೊರಗಡೆ ಬಂದಾಗ ಇಲ್ಲದೇ ಇದ್ದದ್ದು ಮಿಸ್ಯೂಸ್ ಮಾಡ್ತಾರೆ, ಪೊಲೀಸ್ ಕೇಸ್ ಹಾಕೋದು ಮತ್ತು ಅವನ ಹೆಸರು ಬರ್ಕೊಳ್ಳೋದು, ಅವನಿಗೇನೋ ತೊಂದರೆ ಕೊಡೋದು ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಡೈರೆಕ್ಷನ್ಸ್ ಏನು ಅಂದರೆ, ಐದನೇ ತಾರೀಕು ಯಾರೂ ಕೂಡ ಮನೆ ಬಿಟ್ಟು ಬರಬೇಡಿ. ನಾವುಗಳು ಇರ್ತೀವಿ, ನಾವು ಲೀಡರ್ಸು ಇದ್ದರೂ ಕೂಡ ನಮ್ಮ ಮೇಲೆ ಅವ್ರು ಏನಿದ್ರು ಗದಾಪ್ರಹಾರ ಮಾಡಬೇಕೇ ಹೊರತು, ಯಾಕೆಂದರೆ ಎದುರಿಸ್ತಾರೆ ಡ್ಯೂಟಿ ಮೇಲಿರೋರಿಗೆ. ಆದ್ದರಿಂದ ಇದ್ರ ಬಗ್ಗೆ ಏನು ನೋ ಡೌಟ್, ಈ ಸರಂತೂ ಮುಷ್ಕರ ಆಗುವುದಂತೂ ಕಡಾಖಂಡಿತ.
ಓಕೆ, ಸಾರ್ವಜನಿಕರ ಹಿತದೃಷ್ಟಿಯಿಂದಾಗಿ ಅವರನ್ನು ನೀವು ಯಾವ ರೀತಿಯಾಗಿ ಸಹಕಾರ ಕೇಳ್ತಾ ಇದ್ದೀರಾ? ಯಾಕಂದರೆ bus ಇಲ್ಲ ಅಂತ ಹೇಳುವಾಗ ಸಾರಿಗೆ ವ್ಯವಸ್ಥೆ ಅವ್ಯವಸ್ಥೆ ಆಗತ್ತೆ, ಅಂದರೆ ಸಾರ್ವಜನಿಕರಿಗೆ ಓಡಾಟ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಸಾರ್ವಜನಿಕರಿಂದ ಏನಾದರೂ ನೀವು ಸಹಕಾರ ಕೇಳ್ತಾ ಇದ್ದೀರಾ ಹೇಗೆ?
ಡೆಫಿನೆಟಾಗಿ ಸಾರ್ವಜನಿಕರಿಗೂ ಕೂಡ ನಮ್ಮ ಒಂದು ಈ ಮುಷ್ಕರದ ಇದನ್ನು ತಿಳಿಸಿದ್ದೀವಿ. ಇದಕ್ಕೆಲ್ಲ ಒಂದು ಲಿಮಿಟೇಷನ್ ಇದೆ. ಮೂವತ್ತೆಂಟು ತಿಂಗಳು ಪ್ಲಸ್ ಹತ್ತೊಂಬತ್ತು ತಿಂಗಳು ಅಂದರೆ ಆಲ್ಮೋಸ್ಟ್ ಐವತ್ತೇಳು ತಿಂಗಳ ಕಾಲ ಇವರು ನಮ್ಮನ್ನು ಸತಾಯಿಸಿದ್ದಾರೆ. ಈ ಒಂದು ಇದರಲ್ಲಿ ಸಾರ್ವಜನಿಕರು ಕೂಡ ನಮ್ಮ ಒಂದು ವಿಚಾರವನ್ನು ಅವರಿಗೆ ಮನದಟ್ಟು ಮಾಡಿದಾಗ ಅವರು ಕೂಡ ವಿಶ್ವಾಸವನ್ನು ಕೊಡ್ತಿದ್ದಾರೆ.
ಓಕೆ, ಬಹಳ ಮುಖ್ಯವಾಗಿ ಆಗಸ್ಟ್ ಐದರಂದು ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾರೆ, ರಾಜ್ಯಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಕಾರ್ಯಕರ್ತರು ಬರಬೇಕು ಅಂತ ಹೇಳಿದಾಗ ಬಸ್ಗಳು ಬೇಕು, ಬಸ್ಗಳ ಮೂಲಕನೇ ಬರಬೇಕು. ಅದಕ್ಕೇನಾದರೂ ವ್ಯವಸ್ಥೆಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಏನಾದರೂ ರಾಜಿ ಸಂಧಾನ ಆಗುತ್ತಾ ಅಥವಾ ಹೇಗೆ ಅನ್ನುವಂಥದ್ದು?
ಅದರ ಬಗ್ಗೆ ಇತ್ತೀಚೆಗೆ ರಾಜೀವ್ ಗಾಂಧಿಯವರು ಐದನೇ ತಾರೀಕು ಬರ್ತಾರೆ ಅಂತ ಸುದ್ದಿ ಇದೆ. ಆಗ ನಾವೇನಾದ್ರೂ ಆ ವಿಚಾರದಲ್ಲಿ ರಾಹುಲ್ ಗಾಂಧಿಯವರ ವಿಚಾರಕ್ಕೆ ಸ್ವಲ್ಪ ಮನ್ನಣೆ ಕೊಟ್ಟರೆ ನಮ್ಮ ಒಂದು ಏನು ಡಿಮ್ಯಾಂಡ್ ಇದೆ ಇದಕ್ಕೆ ಸ್ವಲ್ಪ ಲೂಸ್ ಆಗುತ್ತೆ ಅಂಥವರು ಇನ್ನೂ ನಾಲ್ಕೈದು ದಿವಸ ಇದೆ, ಇನ್ನೂ ನಾಲ್ಕೈದು ದಿವಸ ಇದೆ.
ರಾಹುಲ್ ಗಾಂಧಿ
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಾಳೆನೇ ಆದೇಶ ಮಾಡ್ಬೋದು, ತಪ್ಪೇನಿದೆ? ರಾಹುಲ್ ಗಾಂಧಿ ಬಗ್ಗೆ ನಮ್ಮದೇನು ಡಿಸ್ಪ್ಯೂಟ್ ಇಲ್ಲ, ಅವರೊಬ್ಬರು ದೇಶದ ವಿರೋಧ ಪಕ್ಷದ ನಾಯಕರು. ಆದ್ದರಿಂದ ರಾಹುಲ್ ಗಾಂಧಿದು ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದ ಬಂದಿರೋದು. ಅವ್ರಿಗೆ ಒಬ್ಬ ದೇಶದ ಮಾಜಿ ಪ್ರಧಾನಿ ಮಗ ಮಗ ಆಗಿದ್ದು ಒಂದು ಫ್ರೀಡಮ್ ಪಾರ್ಕಲ್ಲಿ ಮುಷ್ಕರ ಮಾಡ್ತಾರೆ ಅಂದರೆ ನಮ್ಮದೇನು ಲೆಕ್ಕಕ್ಕೆ ಬರಲ್ಲ. We are having more rights.
Okay, ಸರ್ಕಾರಕ್ಕೆ ಏನು ಹೇಳ್ತೀರಿ Siddaramaiah ಅವರಿಗೆ ಮತ್ತು ಸಾರಿಗೆ ಸಚಿವರು ರಾಮಲಿಂಗ ಅವರಿಗೆ ಏನು ಹೇಳ್ತಾರೆ? ಈ ಮೂಲಕ ನೀವು ಏನು ಆಗ್ರಹ ಮಾಡ್ತೀರಾ ಅನ್ನುವಂಥದ್ದು?
ನಾವು ಈ ಮೂಲಕ ಈಗಾಗಲೇ ಸಾಕಷ್ಟು ಕಾಗದ ಪತ್ರಗಳ ವ್ಯವಹಾರ ಆಗಿದೆ, ಭೇಟಿನೂ ಆಗಿದ್ದಾರೆ. ಅವರು ನಾಲ್ಕು ಏಳರಲ್ಲಿ ಏನು ಒಂದು ದೃಢವಾದ ನಿಲುವು ತಗೊಂಡು ಪಾಸಿಟಿವ್ ಮ್ಯಾನರಲ್ಲಿ ಮಾತಾಡಲೇ ಇಲ್ಲ. ಯಾವುದೋ ಒಂದು ಆದೇಶದ ಪ್ರಕಾರ ನೀವು ಯಾವುದಕ್ಕೂ ಅರ್ಹರಲ್ಲ ಅಂತಾರೆ. ಅದು ಒಬ್ಬ ಮುಖ್ಯಮಂತ್ರಿಯಾಗಿ ಹೇಳುವಂಥ ವಿಚಾರ ಅಲ್ಲ. ಆದ್ದರಿಂದ ನಾವು ಜೊತೆಗೆ ಇನ್ನೂ ನಿಮಗೆ ಮುಂದುವರೆದು ಹೇಳಬೇಕು ಅಂದರೆ, ಮುಖ್ಯಮಂತ್ರಿಗಳೆಲ್ಲ ಹತ್ರ ನಮ್ಮ ಲೀಡರ್ಸ್ಗಳೆಲ್ಲ ಡಿಸೆಂಬರ್ ಮೂವತ್ತರಂದು ಮಾತಾಡಿದ್ದೀವಿ. It is already seven months. ಕೊನೆಗೆ ವಿಧಿ ಇಲ್ಲದೆ ನಾವು ಈ ಒಂದು ಇದಕ್ಕೆ ಕಾಲಾಕಬೇಕು.
ಎಸ್, ಧನ್ಯವಾದಗಳು. ಇದಿಷ್ಟು ದೇವರಾಜ ಅರಸು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.